ಮೊನ್ನೆ ಕೂತ್ಕೊಂಡಿದ್ರಲ್ಲ ಪ್ರೆಸ್ ಮೀಟಿಂಗ್, ಅವ್ರ ಮನೆ ಅಂಗಡಿ ಟವರೇ ಕೆಲಸ ಮಾಡಲ್ಲ. ಕಳಸದಲ್ಲಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಒಂದು ಪತ್ರಿಕಾಗೋಷ್ಠಿ ನಡೆಸಿ, ಏನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೆಲಸ ಆಗಿಲ್ಲ, ಈ ಸರ್ಕಾರ ಹೋಗಬೇಕು ಅನ್ನೋ ರೀತಿ ಪಕ್ಷ ಸರ್ಕಾರದ ಮೇಲೆ ಆರೋಪಗಳನ್ನು ಮಾಡೋದು ಪೂರ್ಣ ಸತ್ಯಕ್ಕೆ ದೂರವಾದಂಥ ವಿಚಾರ. ಏನು ಕಳಸದಲ್ಲಿ ಕಾಮಗಾರಿಗಳು ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾವು ಪ್ರತಿ ಗ್ರಾಮ ಬೂತ್ವಾರು ಕಾಮಗಾರಿಗಳು ನಡೀತಾ ಇದ್ದಾವೆ. ಇವರು ಬೂತ್ ಸಮೀಕ್ಷೆ ಮಾಡ್ಕೊಂಡು ಪ್ರತಿ ಬೂತಿಗೆ ಹೋಗಿದ್ರೆ ಅದು ಕಾಮಗಾರಿಗಳು ನಡೀತಕ್ಕಂಥದ್ದು ಗೊತ್ತಾಗತ್ತೆ. ಹಾಗೆಯೇ ಇವರು ಕೇವಲ ಚುನಾವಣೆಗಾಗಿ ಇರ್ತಕ್ಕಂಥವರಾದ್ರಿಂದ ಇವರು ಈ ವಿಷಯ ಏನು ಜನಗಳ ಅವರಿಗೆ ಕಾರ್ಯಕರ್ತರಿಗೆ ಮತ್ತು ಪಕ್ಷದ ನಾಯಕರುಗಳ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿ ಅನಿಸ್ತದೆ. ಹಾಗೆ ಕಳೆದ ಏಪ್ರಿಲ್ ತಿಂಗಳಿಂದ ಹಿಡಿದು ಸೆಪ್ಟೆಂಬರ್ ಕೊನೆಯವರೆಗೂ ನಿರಂತರ ಮಳೆ, ಮಳೆಯಿಂದಾಗಿ ಏನು ಕಾಮಗಾರಿಗಳು ವರ್ಕ್ ಆರ್ಡರ್ ಆದವು ಇರ್ಬೋದು, ಹಾಗೆ ಇನ್ನು ಮಂಜೂರಾತಿ ಹಂತದಾಗ ಯಾವುದೇ ಕಾಮಗಾರಿಗಳು ಕೆಲಸನ ನಿರ್ವಹಣೆ ಮಾಡೋಕ್ಕಾಗಿಲ್ಲ. ಇಷ್ಟು ಜನರ ಎದುರುಗಡೆ ಗಮನಕ್ಕೆ ತರ್ತಕ್ಕಂಥ ಇವರು ಇವರ ಸರ್ಕಾರದ ಅವಧಿಯಲ್ಲೂ ನವೆಂಬರ್ವರೆಗೆ ಮಳೆ ಇಲ್ದಿದ್ದಾಗಲೂ ಇವರು ಕೆಲಸ ಮಾಡಿಲ್ಲ ಇವರು. ಅದೆಲ್ಲ ವಿಚಾರಗಳು ಗೊತ್ತಿದ್ದುವ ಪಕ್ಷವನ್ನ ವಿನಾಕಾರಣ ದೂಷಣೆ ಮಾಡ್ತಕ್ಕಂಥದ್ದು, ಶಾಸಕರ ದೂಷಣೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಹಾಗೇನೆ ಕಾಮಗಾರಿ ಆಗಿಲ್ಲ ಅಂತ ಹೇಳ್ತಕ್ಕಂಥ ಇವರು ಈಗೇನು ನಾವು ನೀವಿದ್ದೀರಿ ಪತ್ರಕರ್ತ ಮಿತ್ರರು, ನೀವೇ ಸಹಿತ ಕೆಲವು ವರದಿಗಳನ್ನು ಮಾಡಿದ್ದೀರಿ. ನಾವು ಆ ವರದಿಗಳನ್ನು ಹಾಗೂ ನಮ್ಮ ಎಲ್ಲ ಜನಗಳ ಸಮಸ್ಯೆಗಳನ್ನು ನಾವು ನೋಡಿ ಕಳಸದ ಸುತ್ತಮುತ್ತ ಎಲ್ಲ ಗ್ರಾಮಾಂತರ ಕಳಸ ಪಟ್ಟಣದಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ರಸ್ತೆಗಳನ್ನು ಸಹ ನಾವು ಅಭಿವೃದ್ಧಿಪಡಿಸಿದ್ದೀವಿ. ಹಾಗೇನೆ ಇಷ್ಟೆಲ್ಲ ಹೇಳ್ತಕ್ಕಂಥ ಬಿ ಭಾರತೀಯ ಜನತಾ ಪಕ್ಷದವರು ಕಳೆದ ಒಂದೂವರೆ ವರ್ಷದಲ್ಲಿ ಏನು ಪಾರ್ಲಿಮೆಂಟ್ ಸದಸ್ಯರ ನಿಧಿಯಿಂದ ಎಷ್ಟು P M G S I ರಸ್ತೆ ಈ ಭಾಗಕ್ಕೆ ಮಂಜೂರು ಮಾಡಿಸಿದ್ದಾರೆ, ಹಾಗೂ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಎಷ್ಟು ಸಿ ಆರ್ ಎಫ್ ನಿಧಿಯಿಂದ ಹಣ ಮಂಜೂರಾಗಿದೆ. ಯಾಕೆಂದ್ರೆ ರಸ್ತೆ ಅವ್ಯವಸ್ಥೆ ಬಗ್ಗೆ ಹೇಳ್ಬೇಕಾದ್ರೆ ಏನು ನಮ್ಮ ಡೀಸೆಲ್ ಮತ್ತು ಪೆಟ್ರೋಲ್ನ ತೆರಿಗೆ ಹಣ ಅದು ಸಿ ಆರ್ ಎಫ್ ನಿಧಿ ಅಂತ ನಿಧಿಯ ಮುಖಾಂತರ ನಮ್ಮ ಭಾಗಕ್ಕೆ ಕೆಲಸಕ್ಕೆ ಬರಬೇಕದು. ಅದ್ರ ಬಗ್ಗೆ ಒಬ್ಬರು ಸಹಿತ ಅವರ ಪಾರ್ಲಿಮೆಂಟ್ ಸದಸ್ಯರು ಇರ್ಬೋದು ಅಥವಾ ಇಲ್ಲಿಯ ಕಾರ್ಯಕರ್ತರು ಇರ್ಬೋದು, ಪಕ್ಷದ ಅಧಿಕ ಏನು ಅಧ್ಯಕ್ಷರು ಇರ್ಬೋದು, ಯಾವುದು ವಿಚಾರನೂ ತಿಳ್ಕೊಂಡಿಲ್ಲ. ಒಟ್ಟು ಒಂದು ಹತ್ತು ಜನ ಸೇರಿರ್ತೀವಿ, ಅಂಥ ಜಾಗಗಳಲ್ಲಿ ಹೋಗಿ ಪಕ್ಷನ ಮತ್ತು ಕಾಂಗ್ರೆಸ್ ಪಕ್ಷದ ಶಾ ನಮ್ಮ ಜನಪ್ರಿಯ ಶಾಸಕರ ನಯನ ಮೋಟಮ್ಮನವ್ರನ್ನ ಇಕ್ಕಟ್ಟಿಗೆ ತೀರಿಸ್ ಸಿಲುಕಿಸ್ತಕ್ಕಂಥ ಕೆಲಸನ ಇವರು ಮಾಡ್ತಾ ಇದ್ದಾರೆ. ಹಾಗೇನೆ ಇವರು ಶಾಸ ಇವರಿದ್ದಾರೆ, ವಿಧಾನ ಪರಿಷತ್ತಿನ ಸದಸ್ಯರುಗಳಿದ್ದಾರೆ ಇವ್ರ ಪಕ್ಷದ. ಅವ್ರು ಎಲ್ಲೆಲ್ಲಿ ಕಾಮಗಾರಿಗೆ ಹಣ ಕೊಟ್ಟಿದ್ದಾರೆ, ಸ್ವಲ್ಪ ಈ ಕಾರ್ಯಕರ್ತರುಗಳು ಅದ್ರ ಮತ್ತು ಪಕ್ಷದ ಪದಾಧಿಕಾರಿಗಳು ಬಿಜೆಪಿಯವರು ತಿಳ್ಕೊಳ್ಬೇಕು ಅದನ್ನ. ಯಾಕೆಂದ್ರೆ ನಾವು ಕ ಕೊಟ್ಟಿದ್ದು ನೂರಾರು ಮನೆ ಹತ್ತಾರು ಮನೆ ಇರ್ತಕ್ಕಂಥ ಒಂದು ಮತ್ತು ದುರ್ಬಲ ವರ್ಗದವರು ಇರ್ತಕ್ಕಂಥ ಜಾಗಗಳಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು ನಮ್ಮ ಸರ್ಕಾರದ ಹಣ ಹೋಗ್ತಾ ಇದೆ. ಇವರು ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಇವ್ರು ಶಾಸಕರು ಅಂತ ಇವ್ರು ಪಟ್ಟಿ ತಗೊಂಡ್ರೆ ಅವ್ರು ಯಾವುದೇ ಆರೋಪನ ಕಾಂಗ್ರೆಸ್ ಮೇಲೆ ಮಾಡೋದಿಲ್ಲ. ಯಾಕೆಂದ್ರೆ ಇವರ ಅವಧಿಯಲ್ಲಿ ಹೊರ್ನಾಡ್ ಹತ್ರ ಒಂದು ಸೇತುವೆ ಇದ್ದಂಗೆ ಇನ್ನೊಂದು ಸೇತುವೆ ಮಾಡಿಸಿದ್ರು, ಹೊಸ ಸೇತುವೆ ಇದ್ದಾಗೇನೆ ಎಲ್ಲಿ ಮುಂಡಗದ ಮನೆ ಅನ್ನೋ ಅಲ್ಲಿಗೆ. ಹಾಗೇನೆ ಬೇರೆ ಭಾಗಗಳಲ್ಲಿ ಯಾರ್ಯಾರ ಸ್ವಂತ ಕಾಫಿ ತೋಟಗಳಲ್ಲಿ ಸೇತುವೆಗಳನ್ನು ನಿರ್ಮಾಣ ಮಾಡಿದ್ರು. ಖಂಡಿತವಾಗಿಯೂ ಕಾಂಗ್ರೆಸ್ ಅಧಿಕಾರದಲ್ಲಿರುವವರೆಗೆ ಅಂತಹ ಕಾಮಗಾರಿಗಳನ್ನು ಮಾಡಲ್ಲ. ಯಾಕೆಂದ್ರೆ ಅದ್ರ ಜೊತೆಗೆ ಈ P M G S Y ಗ್ರಾಮ ಗ್ರಾಮಗಳ ಸಂಪರ್ಕ ಮಾಡ್ತಕ್ಕಂಥ ರಸ್ತೆನ ಯಾವುದನ್ನು ಕೈಗೊಂಡಿಲ್ಲ ಇವರು. ಈಗೇನು ಹೊರ್ನಾಟು ಹಳುವಳ್ಳಿ ಇರ್ಬೋದು, ತಲ್ಗೋಡ್ತು ಅಂದ ತೋಟದೂರು ಇರ್ಬೋದು, ಯಾವುದೇ ಕಾಮಗಾರಿ ತಗೊಳ್ಳ. ನಾವು ನೋಡಿ ಇವತ್ತು ಕೆಲಸ ಆಗಿಲ್ಲ ಅಂತ ಇವ್ರು ಹೇಳ್ತಾರಲ್ಲ, ಇವತ್ತು ಸಹಿತ ತೋಟದೂರು ಏನು ಪರಿಶಿಷ್ಟ ವರ್ಗದ ಪರಿಶಿಷ್ಟ ಜಾತಿಯ ಕಾಲೋನಿ ಕಾಂಕ್ರೀಟ್ ರಸ್ತೆನ ಇವತ್ತು ಶುರು ಮಾಡಿದೀವಿ ನಾವು. ಹಾಗೇನೆ ತಲಗೋಡು ಭಾಗದಲ್ಲಿ ಪರಿಶಿಷ್ಟ ಜಾತಿ ಕಾಲೋನಿಯ ರಸ್ತೆಗಳು ಇವತ್ತು ಕಾರ್ಯಾರಂಭ ಆಗಿದೆ. ಮಳೆ ಬಿಟ್ಟು ಕೂಡಲೇ ಪ್ರತಿಯೊಂದು ಕೆಲಸನೂ ತಗೊಳ್ತೀವಿ, ಯಾವುದೇ ಒಂದು ಅದರಲ್ಲಿ ಇದಿಲ್ಲ, ಆ ನಾವು ಹಿಂಜರಿಕೆ ಇಲ್ಲ ನಮಗೆ. ಹಾಗೆ ನಾವು ಈ ಸರ್ ಪ್ರತಿಯೊಂದು ಕಾಮಗಾರಿ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದ್ರಿಂದ ಸರ್ ವಿನಾಕಾರಣ ಒಂದು ಪೇಟೆಗೆ ಬಂದಾಗ ಯಾವುದೋ ಬೇರೆ ಅನ್ಯ ಕಾರ್ಯಕ್ಕೆ ಬಂದವರು ಈ ರೀತಿ ಆರೋಪ ಮಾಡೋದು ಸರಿಯಲ್ಲ ಅಂತ ಹೇಳ್ತೀನಿ.
ಕಾಮಗಾರಿ ಆಗ್ಲಿಲ್ಲ ಅಂತ ಹೇಳಿ ನಮ್ಮನ್ನ ಕಾಂಗ್ರೆಸ್ ಪಾರ್ಟಿಯವ್ರನ್ನ ಶಾಸಕರನ್ನ ದೂರ್ತಾರೆ. ಯಾಕಂದ್ರೆ ಅವ್ರ ಅವಧಿಯಲ್ಲಿ ಈ ಸಮಯದಲ್ಲಿ ಅವ್ರು ಎಷ್ಟು ಕೆಲಸ ಮಾಡಿದ್ರು, ಏನ್ ಮಾಡಿದ್ರು ಅಂದ್ರೆ ಅವರಿಗೂ ಅನುಭವ ಇದೆ. ಈಗ ಕಳಸ ಭಾಗಕ್ಕೆ ಇವತ್ತು ಪಂಚಾಯತಿದು ಅಳತೆ ಅಳತೆ ಮಾಪನದ ಪ್ರಕಾರ ಇನ್ನೂರ ಎಪ್ಪತ್ತ ಎಪ್ಪತ್ನಾಲ್ಕು ದಿವಸದಲ್ಲಿ ನೂರ ಮೂವತ್ತೆಂಟು ದಿವಸ ಮಳೆ ಆಗಿದೆ. ಇನ್ನೂರು ಇಂಚು ಮಳೆ ದಾಟಿದೆ. ಇಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ರೆ ಹೇಗೆ ಮಾಡೋದು? ಕೆಲಸ ಮಾಡಿದ ತಕ್ಷಣ ಡಾಮರಕ್ಕಾಗ್ತದ. ಪ್ಯಾಚ್ ವರ್ಕ್ ನಾವು ಮಳೆಗಾಲದಲ್ಲಿ ಎರಡು ಸರಿ ಮಾಡಿದ್ದೀವಿ. ಅದೇ ಭಾರತೀಯ ಜನತಾ ಪಕ್ಷ ಇದ್ದಾಗ ಎಷ್ಟು ಸರಿ ಪ್ಯಾಚ್ ಹಾಕಿದೆ ಮಳೆಗಾಲದಲ್ಲಿ? ನಾವು ಬೆನ್ನು ಹಿಡಿದು ಕೆಲಸ ಮಾಡಿದೀವಿ, ಕೈ ಚರಂಡಿ ಕೊಟ್ಟು ರೋಡ್ ರಸ್ತೆ ಮೇಲೆ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀವಿ. ಈ ಶೀಘ್ರದಲ್ಲೇ ಪ್ಯಾಚ್ ಹಾಕುವಂತ ಕೆಲಸ ಮಾಡ್ತೀವಿ. ಹಾಗಾಗಿ ಮಳೆಯಿಂದ ಸ್ವಲ್ಪ ವಿಳಂಬ ಆಗಿದೆ, ಕೆಲಸದಲ್ಲಿ ಏನು ಸಮಸ್ಯೆ ಏನಿಲ್ಲ, ಕೆಲಸ ಎಲ್ಲ ಈಗೆಲ್ಲ ಶುರು ಆಗ್ತಾ ಇದೆ ಕೆಲಸ. ಆಮೇಲೆ ಟವರ್ ವಿಷಯ ಎಂ ಪಿ ಅವ್ರದ್ದು ಮೊನ್ನೆ ದೂರ ಹೇಳ್ತಾ ಇದ್ದಾರೆ. ಬಾಳೆಹೊಳೆಯಲ್ಲಿ ಟವರ್ ಅಡಿಗಡೆ ಇರ್ತಕ್ಕಂಥ ಜನಗಳೇ ಅವರೇ ದೂರ ಹೇಳ್ತಾರೆ, ಅವರಿಗೆ ಮೊಬೈಲ್ ಬರ್ತಾ ಇಲ್ಲ. ಅಲ್ಲ, ಪ್ರೆಸ್ ಮೀಟಲ್ಲಿ ಅವರೇ ಕೂತ್ಕೊಂಡಿದ್ದಾರೆ. ಟವರ್ ವಿಷಯ ಅವ್ರು ಮಾತಾಡೋದು, ಅವರಿಗೆ ಬರ್ತಾ ಇಲ್ಲ. ನಮ್ಮ ಸಾರ್ವಜನಿಕ ಬಿಡ್ಲಿ, ಅವರಿಗೆ ಬರ್ತಾ ಇಲ್ಲ. ಅದು ಅವ್ರಿಗೆ ಗೊತ್ತಾಗ್ಲಿಲ್ಲ ಏನೋ ಪಾಪ.
ಮತ್ತೆ ಕಾಡು ಪ್ರಾಣಿಗಳ ವಿಷಯ, ಕಾಡು ಪ್ರಾಣಿಗಳು ಏನು ಜನಸಾಮಾನ್ಯರಿಗೂ ಸಮಸ್ಯೆ ಎಲ್ಲರಿಗೂ ಇದೆ, ಅದು ರಾಜ್ಯ ಸಮಸ್ಯೆ, ಕೇಂದ್ರದ್ದು ಉಂಟು, ಅದಕ್ಕೆ ಎಲ್ಲರದ್ದು ಸಮಸ್ಯೆ ಉಂಟು. ನಮ್ಮಲ್ಲಿ ಏನಾಗಿದೆ ಅಂದ್ರೆ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಿಗೆ ಗೊತ್ತಿತ್ತು, ಚಂದ ಅನುಭವ ಉಂಟು ಏನೇನಾಗಿದೆ ಅಂತ ಹೇಳಿ. ಈಗ ಅವ್ರನ್ನ ಕಾಡು ಪ್ರಾಣಿ ಅವ್ರು ದೂರಲೇಬೇಕು. ಯಾಕಂತ ಹೇಳಿದ್ರೆ ಫಾರೆಸ್ಟ್ ಇಲಾಖೆಯಲ್ಲಿ ಟೈಟ್ ಆಗಿದ್ದಾರೆ, ಅವರಿಗೆ ಇದರಿಗೆ ವ್ಯವಹಾರ ಮಾಡಕ್ ಆಗ್ತಾ ಇದೆ. ಆಲ್ರೆಡಿ ಈಗ ಏನೋ ಒಂದ್ ಎರಡು ಮೂರು ಕೇಸು ಆಗಿರ್ಬೇಕು ಈ ಪ್ರಾಣಿಗಳ ವಿಚಾರದಲ್ಲಿ ನಮ್ಮ ಗಮನಕ್ಕೆ ಬಂದಾಗೆ. ಹಾಗಾಗಿ ಅವ್ರು ಕಾಡು ಪ್ರಾಣಿಗಳ ಬಗ್ಗೆ ಮಾತಾಡ್ಲೇಬೇಕು, ಮಾಡದಿದ್ರೆ ಸಾಧ್ಯನೇ ಇಲ್ಲ. ಯಾಕೆ ಫಾರೆಸ್ಟ್ ಇಲಾಖೆ ಟೈಟ್ ಆಗಿದೆ, ಅವ್ರಿಗೆ ಏನೂ ಮಾಡಕ್ ಆಗ್ತಾ ಇಲ್ಲ. ಹಾಗಾಗಿ ನನಗಿಂತ ಚೆನ್ನಾಗಿ ಭಾರತೀಯ ಜನತಾ ಪಾರ್ಟಿಯವರಿಗೆ ಇದ್ರದ್ದು ಅನುಭವ ನನಗೆ ಅವರೇ ಹೇಳಬೇಕು, ಅವರೇ ಅವ್ರ ಕೈಲೇ ಉತ್ತರ ಇದೆ. ಕುದುರೆಮುಖ ರಸ್ತೆನ ಕಾಮಗಾರಿ ಸ್ಟಾರ್ಟ್ ಆಗಿದೆ, ಅರ್ತ್ ವರ್ಕ್ ಶುರು ಮಾಡಿದ್ದಾರೆ. ಈಗ ಕಳಸೇಶ್ವರ ದೇವಸ್ಥಾನದ್ದು ಇನ್ನೊಂದು ಹದಿನೈದು ದೀಪಾವಳಿ ಕಳೆದ ತಕ್ಷಣ ಶುರು ಮಾಡ್ತಾರೆ. ಎಲ್ಲ ಕಾಮಗಾರಿಗಳು ನಾವು ಬೆನ್ನು ಹಿಡಿದು ಶುರು ಮಾಡ್ತಾ ಇದ್ದೀವಿ. ಕಾಮಗಾರಿಗಳ ಬಗ್ಗೆ ಏನೂ ತೊಂದರೆ ಇಲ್ಲ. ಆದ್ರೆ ಖಾಸಗಿ ವ್ಯಕ್ತಿಗಳಿಗೆ ಖಾಸಗಿ ವ್ಯವಹಾರಕ್ಕೆ ನಾವು ಕೆಲಸ ಮಾಡ್ತಾ ಇಲ್ಲ. ಈ ಇಪ್ಪತ್ತು ಇಪ್ಪತ್ತೈದು ವರ್ಷದಾಗ ಹೆಮ್ಮಕ್ಕಿ ನಕ್ಸಾಲ್ ಮಕ್ಕಿ ಅನ್ನೋದು ಒಂದುಂಟು. ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಮೊನ್ನೆ ಇಟ್ಟಿದ್ದೀವಿ, ಅದು ಈಗ ಟೆಂಡರ್ ಆಗ್ತಾ ಇದೆ. ಇಷ್ಟು ವರ್ಷ ಆದ್ರೆ ಆ ನಕ್ಸಾಲ್ ಮಕ್ಕಿ ಹರಿಜನ ಕಾಲೋನಿಗೆ ದುಡ್ಡೇ ಇರಲಿಲ್ಲ. ಅದನ್ನ ಇಟ್ಟು ಇಂಥ ಕಾಲೋನಿಗಳು ಇಂಥವನ್ನೆಲ್ಲ ಹುಡುಕಿ ಹುಡುಕಿ ಮಾಡ್ತಾ ಇದ್ದಾವೆ. ನಮ್ಮ ಮಾಧ್ಯಮ ಮಿತ್ರರು ಸುಮಾರು ಒಂದು ಅಷ್ಟು ಕಾಮಗಾರಿಗಳೆಲ್ಲ ನಾವು ಹಳ್ಳಿ ಹಳ್ಳಿ ಹೋಗಿ ವಿಡಿಯೋ ಮಾಡಿ ಹಾಕಿದಾಗ ಅವರು ತೋರಿಸಿರ್ತಕ್ಕಂಥ ನಾವು ಎಪ್ಪತ್ತು ಪರ್ಸೆಂಟ್ ಕೆಲಸನ ನಾವು ಮಾಡಿಕೊಟ್ಟಿದ್ದೀವಿ. ಅವ್ರು ಎಲ್ಲಿ ಹೋಗಿ ಮಾಧ್ಯಮದವರು ಮಾಡಿದ್ದಾರೆ, ಅದಕ್ಕೆ ನಾವು ಸ್ಪಂದಿಸಿದ್ದೀವಿ. ಈ ಕಾರ್ಯಕ್ರಮ ಯಾರು ಮಾಡದಿದ್ರೆ ಹೇಳಿ, ಇದೇ ನಮ್ಮ ಗಣೇಶ್ ಅವರೇ ಮಾಡಿರೋದು, ಹಳ್ಳಿ ಹಳ್ಳಿ ಹೋಗಿ ಮಾಡಿದ್ದಾರೆ. ಅವಾಗ ನಾವು ಸ್ಪಂದಿಸಿದ್ದೀವಿ. ಅವ್ರು ಹೇಳಿದಂಥ ಕೆಲಸ ನಮ್ಮ ಕೈಲಾದಷ್ಟು ಶಕ್ತಿ ಎಪ್ಪತ್ತು ಪರ್ಸೆಂಟ್ ಕೆಲಸನೂ ಮುಗಿಸ್ಕೊಟ್ಟಿದ್ದೀವಿ ನಾವು. ನಮ್ಮ ಹತ್ರ ಹೋಗೋಕ್ಕಾಗಲಿಲ್ಲ, ಅವ್ರು ಹೋಗಿದ್ದಾರೆ, ವಿಡಿಯೋ ಮಾಡಿ ಹಾಕಿದ್ದಾರೆ, ನಮ್ಮ ಗಮನಕ್ಕೆ ತಂದಿದ್ದಾರೆ, ಶಾಸಕರ ಗಮನಕ್ಕೂ ತಂದಾರೆ. ನಾವು ಕೂಡಲೇ ಸ್ಪಂದಿಸಿ ಅದಕ್ಕೆ ತಕ್ಕ ಉತ್ತರವನ್ನು ಕೊಟ್ಟಿದ್ದೀವಿ.
ಮೂರು ಕಿಲೋಮೀಟರ್.
ಅದು ಇನ್ನೊಂದು ಎರಡು ವರ್ಷದ್ದು ಮತ್ತೆ ಒಂದು ವರ್ಷ.
ಬ್ರಿಡ್ಜ್ನ ನಲ್ಲಿಬೀಡು ಬ್ರಿಡ್ಜ್ನ ಸುಮಾರು ಸರಿ ಆ ಭಾಗದವರು ಬಿಜೆಪಿ ಸರ್ಕಾರ ಇದ್ದಾಗ ಇದೇ ಎಂ ಪಿಗಳಿಗೆ ಎಲ್ಲರ ಗಮನಕ್ಕೂ ತಂದಿದ್ರು, ಮಾಡ್ಕೊಡ್ತೀವಿ ಅಂತ ಹೇಳಿ ಮಾಡ್ಕೊಳ್ಳಿ. ಆದ್ರೆ ಕಾಂಗ್ರೆಸ್ ಸರ್ಕಾರ ಹೆಚ್ಚು ಕಮ್ಮಿ ಒಂದು ನಂಗೆ ಗೊತ್ತಿರೋ ಒಂದು ಹತ್ತು ವರ್ಷದಿಂದ ಸರ್ಕಾರ ಗಮನ ಸೆಳೀತಾ ಇದ್ರು. ಆದ್ರೆ ನಮ್ಮ ಸರ್ಕಾರ ಬಂದ್ಮೇಲೆ ಇದೇ ನಯನ ಮಾಡೋರು ಐದು ಕೋಟಿ ರೂಪಾಯಿ ದುಡ್ಡು ಇಟ್ಟು ಅದಕ್ಕೊಂದು ಪರ್ಯಾಯ ವ್ಯವಸ್ಥೆ ಮಾಡಿ ಅದನ್ನ ಹೆಚ್ಚು ಕಮ್ಮಿ ಇದ್ರ ಮೇಲೆ ಕಳ್ಕೋಡ್ ಮೇಲೆ ಬರುವಂತ ಒಂದು ವ್ಯವಸ್ಥೆ ರಸ್ತೆನೂ ಮಾಡಿಕೊಟ್ಟಿದ್ದಾರೆ. ಯಾರೋ ಮಾಡಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಾಗೆ ಕಗ್ಗನಾಡದಲ್ಲಿ ಒಂಬತ್ತು ಕೋಟಿ ವೆಚ್ಚದಲ್ಲಿ ಒಂದು ತೂಗು ಸೇತುವೆ, ಕಗ್ಗನಾಡದಿಂದ ಕೆಳಭಾಗದಿಂದ ಹೆಮ್ಮಕ್ಕಿವರೆಗೆ ಕಾಂಕ್ರೀಟ್ ರಸ್ತೆ, ಇದನ್ನ ಕಾಲೋನಿಗಳಿಗೂ ಬರ್ಗಲ್ ಕಾಲೋನಿ ಹಾಗೂ ಕೆರೆಕುಡಿಯ ಕಾಲೋನಿ ಇವರೆಲ್ಲರಿಗೂ ಸಂಪರ್ಕ. ನಾವಂತೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮೊದಲನೇ ಆದ್ಯತೆ ಕೊಟ್ಟು ಎಲ್ಲ ಕೆಲಸನೂ ಮಾಡ್ತಾ ಇದ್ದೇವೆ. ಹಿಂದಿನ ಸರ್ಕಾರ ಅದು ಮಾಡಲಿಲ್ಲ. ನಾನು ಬಹಿರಂಗ ಚರ್ಚೆಗೂ ನಾವು ಬೇಕಾದ್ರೆ ಬರಕ್ ರೆಡಿ ಇದ್ದೀವಿ. ಅವ್ರು ಎಲ್ಲೆಲ್ಲಿ ಖಾಸಗಿ ವ್ಯಕ್ತಿಗಳಿಗೆ ಖಾಸಗಿ ಸರ್ಕಾರಿ ಜಾಗ ಅಲ್ಲದೆ ತಡೆಗೋಡೆಗಳು ಇರ್ಬೋದು ಮತ್ತು ಏನೇ ಕಾಮಗಾರಿಗಳು ವೈಯಕ್ತಿಕವಾಗಿ ಅವ್ರು ಮಾಡಿಕೊಟ್ಟಿದ್ದಾರೆ ಅಂತನೂ ಬೇಕಾ ಆ ಥರ ಇದ್ರೆ ನಾವು ಹೇಳಕ್ ರೆಡಿ ಇದ್ದೀವಿ. ಅವರು ಬಹಿರಂಗ ಚರ್ಚೆಗೆ ಬರೋದು ಅಂತಾರೆ, ನಾವು ಯಾವತ್ತು ಬೇಕಾದ್ರೂ ರೆಡಿ ಇದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಕಟ್ ಮಾಡ್ಕೊಂಡು ಕಳಸ ತಾಲೂಕು ಕಚೇರಿನ ಹಿಂದೆ ನಾವು ಸ್ಯಾಂಕ್ಷನ್ ಮಾಡ್ದು ನಾವು ಸ್ಯಾಂಕ್ಷನ್ ಮಾಡ್ದು ನಾವು ಮಾಡ್ದು ಅಂತ ಹೇಳ್ತಾರೆ. ಹಣ ಮಾತ್ರ ಇಡ್ಲಿಲ್ಲ. ಆದರೆ ಇವತ್ತು ಐದು ಕೋಟಿ ರೂಪಾಯಿ ಇಟ್ಟು ಒಂದು ತಿಂಗಳಾಯ್ತು. ಇವತ್ತು ಅದನ್ನ ಗೋಡೆ ಲೆವೆಲ್ಗೆ ತರುವಷ್ಟು ಫಾಸ್ಟ್ ಕೆಲಸ ಒಂದು ತಿಂಗಳಲ್ಲಿ. ನಾವು ಅದನ್ನು ಹತ್ತು ತಿಂಗಳ ಹತ್ತರಿಂದ ಹನ್ನೊಂದು ಹನ್ನೆರಡು ಒಂದು ವರ್ಷದೊಳಗೆ ಕ್ಲಿಯರ್ ಮಾಡಿಕೊಡ್ತೀವಿ. ಸಾರ್ವಜನಿಕ ಉಪಯೋಗಕ್ಕೆ ಅದನ್ನು ಆ ಬಿಲ್ಡಿಂಗ್ ಉಪಯೋಗ ಮಾಡ್ಕೊಡ್ತೀವಿ ಅಂತ ಘಂಟಾಘೋಷವಾಗಿ ಈ ಧೈರ್ಯದಿಂದ ನಾವು ಹೇಳ್ತೀವಿ. ಇಷ್ಟು ಫಾಸ್ಟ್ ಕೆಲಸ ಆಗ್ತಾ ಇದೆ, ಇನ್ನೂ ಕೆಲಸ ಆಗಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಮನಸ್ಸಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ಲ. ಕೆಲಸ ಜನತೆ ಜನಗಳು ಏನಾದ್ರು ಗೊತ್ತಾಗೋದಿಲ್ಲ ಅಂತ ಏನಾದ್ರು ತಿಳ್ಕೊಂಡಿದ್ರೆ ಅದು ಅವ್ರ ತಪ್ಪು ಭಾವನೆ ಅಂತ ಹೇಳ್ತೀನಿ ನಾನು.
ಮೋಟ ಅವ್ರು ಗೆದ್ದು ಎರಡು ಎರಡೂವರೆ ವರ್ಷ ಆಗ್ತಾ ಬಂತು. ಇದುವರೆಗೆ ನಮ್ ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಯಾವ ಎಮ್ ಎಲ್ ಎ ಮಾಡದಿರೋ ಅಷ್ಟು ಕೆಲಸ ಇವ್ರು ಮಾಡಿದ್ದಾರೆ. ಈಗ ನೀವು ಕಳಸದಲ್ಲಿ ನಾವು ನೋಡ್ಬೋದು, ಸುತ್ತಮುತ್ತ ಪ್ರತಿಯೊಂದು ಎಲ್ಲಿ ಹೋಗ್ಲಿ ಕಳಸ ಟೌನಲ್ಲಿ ಓಡಾಡುವಂಥ ಪರಿಸ್ಥಿತಿ ಇರಲಿಲ್ಲ. ಇಲ್ಲಿ ಎಲ್ಲ ಕಡೆ ಕಾಂಕ್ರೀಟ್ ರೋಡ್ ಆಯ್ತು ಈಗ. ಅದನ್ನು ನಮ್ಮ ವೀರೇಂದ್ರ ಅವರು ಅದಕ್ಕೆ ತುಂಬ ಜವಾಬ್ದಾರಿ ತಗೊಂಡು ಎಲ್ಲ ಎಲ್ಲೆಲ್ಲಿ ಆಗಬೇಕು ಆ ರೀತಿ ಆ ಕೆಲಸಗಳನ್ನು ಮಾಡಿಸ್ತಾ ಹೋದ್ರು. ಜೊತೆಗೆ ನಾವೊಂದು ಮಾತು ಹೇಳ್ತೇವೆ, ಇವತ್ತು ಇವ್ರು ನಮ್ಮಲ್ಲಿ ಅಪಾದನೆ ಮಾಡ್ತಾರಲ್ಲ ನಮ್ಮ ಎಮ್ ಎಲ್ ಎರ್ ಬಗ್ಗೆ, ನಮ್ಮ ಎಮ್ ಎಲ್ ಅವರು ಏನು ಕೆಲಸ ಮಾಡಿದ್ದಾರೆ ಅಂತ ನಾವು ಲಿಸ್ಟ್ ಇಡ್ಲಿಕ್ಕೆ ತಯಾರಿದ್ವಿ. ಚರ್ಚೆಗೆ ಬರಲಿ ಅವರು, ಅವರು ಎಂ ಪಿ, ಅವರು ಎಮ್ ಎಲ್ ಸಿಗಳು ಏನು ಮಾಡಿದ್ದಾರೆ, ಕಳಸಕ್ಕೆ ಏನು ಕೊಡುಗೆ ಇದೆ ಅವ್ರದ್ದು, ಅದನ್ನು ಹೇಳಲಿ ಅವರು, ಎಲ್ಲೆಲ್ಲಿಗೆ ಮಾಡಿದ್ದಾರೆ ಅಂತ ಸುಮ್ಮನೆ ಹೇಳ್ತಾರೆ. ಇವತ್ತು ಮೊನ್ನೆ ಅವ್ರು ಬಿ ಜೆ ಪಿಯವರೇ ಮೂಡಿಗೆರೆಯಲ್ಲಿ ಸ್ಟ್ರೈಕ್ ಮಾಡಿದ್ರು. ಅಲ್ಲಿ ಇದರಿಂದ ಮೂಡಿಗೆರೆ ಹ್ಯಾಂಡ್ ಪೋಸ್ಟಿಂದ ಹಿಡಿದು ಚಿಕ್ಕಮಗಳೂರುವರೆಗೆ ರೋ ರೋಡ್ ಆಗ್ಲಾಗಬೇಕು, ಅದು ನ್ಯಾಷನಲ್ ಹೈವೇ ಅದು. ಎಲ್ಲ ಈ ಒಂದು ತಿಂಗಳಲ್ಲಿ ಮಾಡಿಸಿ ಕೊಡ್ತೀವಿ ಅಂತೇಳಿ ಒಂದು ಮರ ಇದುವರೆಗೆ ಅವ್ರಿಗೆ ತೆಗಿಲಿಕ್ಕೆ ಆಗಿಲ್ಲ, ಇದುವರೆಗೆ ಅಲ್ಲಿ ಕೆಲಸ ಶುರು ಆಗಿಲ್ಲ. ಅದನ್ನು ಇವತ್ತು ಅವ್ರ ಪಕ್ಷದ ಅವ್ರು ದೂರ್ತಾ ಇದ್ದಾರೆ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಲ್ಲಿ. ಅವ್ರು ಮುಂಚೆ ಅವ್ರು ನೋಡ್ಕೊಳ್ಳಿ, ನಮ್ಮ ಎಂ ಪಿ ಅವರು ಏನು ಕೊಡುಗೆ, ನಮ್ಮ ಎಮ್ ಎಲ್ ಎ ಅವ್ರದ್ದು ಏನು ಕೊಡುಗೆ ಅನ್ನೋದನ್ನು ಅವರು ಇದಕ್ಕೆ ಬರಲಿ, ಚರ್ಚೆಗೆ ಬರಲಿ, ನಾವು ಅದನ್ನ ಇಡ್ತೀವಿ, ನಾವು ಅಲ್ಲಿ ಲೀಸ್ಟೇ ಇಡ್ತೀವಿ, ಅದು ಎಲ್ಲ ಗೊತ್ತು ನಿಮ್ಮ ಪತ್ರಕರ್ತರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಆದ್ರಿಂದ ಅವ್ರು ಚರ್ಚೆಗೆ ಬರ್ ಬಂದರೆ ತುಂಬ ಸಂತೋಷ, ಬರ್ತಾರೆ ಅದನ್ನು ಬರಲಿ.
ಈ ನಾನು ಕಳಸ ಗ್ರಾಮ ಪಂಚಾಯತಿ ನನ್ನ ವ್ಯಾಪ್ತಿಯಲ್ಲೇ ಹೇಳಬೇಕಾದ್ರೆ ಸುಮಾರು ಒಂದು ಎರಡು ಎರಡೂವರೆ ಕೋಟಿ ರೂಪಾಯಿ ಅನುದಾನನ ಶಾಸಕರ ನಯನ ಮೋಟಮ್ಮ ಅವರು ನನಗೆ ಕಳಸ ಟೌನ್ ಒಳಗಡೆನೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಎರಡು ಎರಡೂವರೆ ಕೋಟಿ ಅಂದಾಜು ಕೊಟ್ಟಿದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಆಸ್ಪತ್ರೆ ರಸ್ತೆ ಇರ್ಬೋದು, ಮತ್ತೆ ಎಲ್ಲ ಮನೆಗಳು, ರಸ್ತೆನೇ ಕಾಣದಿಂಥ ಮನೆಗಳು ಅವರೆಲ್ಲ ಇವತ್ತು ಕಾಂಕ್ರೀಟ್ ರಸ್ತೆ ಮಾಡಿ ನೋಡ್ತಾ ಇದ್ದಾರೆ. ಉಪ್ ಅದರ ನಂತರ ಸ್ಮಶಾನ ಸಮೇತ ರಸ್ತೆ ಆಗಿದೆ, ಗಣಪತಿ ಕಟ್ಟೆ ರಸ್ತೆ ಆಗಿದೆ, ಕಂಚಿನ ಕೆರೆಗೆ ರಸ್ತೆ ಆಗಿದೆ, ಗಂಟೆಮಕ್ಕಿ ರಸ್ತೆ ಆಗಿದೆ, ಮತ್ತೆ ಕೊಂಡದ ಮನೆಗೆ ರಸ್ತೆ ಆಗಿದೆ, ಹಾಗೆ ಸುಮಾರು ಕೆಲಸ ಆಗಿದೆ. ಇದು ಟೌನ್ ಒಳಗಡೆ ಆಗದಂಥ ಕೆಲಸ. ಆಮೇಲೆ ನಮ್ಮ ಬಲ್ಗೆ ಅಂತ ಒಂದು ಊರಲ್ಲಿ ಹೊನ್ನೆಕಾಡು ಅಂತ ಹೇಳಿ ನೀರಿನ ಡ್ಯಾಮ್ ಇದೆ, ಮತ್ತೆ ಅಲ್ಲಿ ಗಿರಿಜನ ಕಾಲೋನಿ ಇದೆ, ಅವರು ರಸ್ತೆನೇ ಕಂಡಿರ್ಲಿಲ್ಲ ಅಂತ ಇದರಲ್ಲಿ ಐವತ್ತು ಲಕ್ಷದ ರಸ್ತೆ ಆಗಿದೆ. ಬಲ್ಗೆ ಅಂತ ಸಣ್ಣ ಗ್ರಾಮದಲ್ಲೇ ಹೆಚ್ಚು ಕಡಿಮೆ ಒಂದು ಒಂದು ಕೋಟಿ ಮೇಲೆ ಕಾಮಗಾರಿ ಆಗಿದೆ. ಇದು ಎರಡು ವರ್ಷದಲ್ಲಿ ಆದಂತ ಕೆಲಸ. ಇದು ನಮ್ಮ ಹತ್ರ ಪಟ್ಟಿ ಇದೆ. ಹಾಗೆ ಎಂ ಪಿ ಅವ್ರದ್ದು ಕೆಲಸ ಏನಿದೆ, ಈ ತರ ಪಟ್ಟಿ ಏನಾದ್ರು ಇದ್ರೆ ಕಳಸ ಜನಗಳಿಗೆ ಮುಂದೆ ಇಟ್ಟರೆ ನಾವು ನಮ್ಮ ಕೆಲಸನ ನಾವು ನಮ್ದು ಕೆಲಸಗಳನ್ನ ಪಟ್ಟಿನ ಮುಂದೆ ಇಡ್ತೀವಿ, ಅವರು ತಂದು ಮುಂದೆ ಇಡ್ಲಿ, ನಾವು ಇಡ್ತೀವಿ. ಕಳಸ ಜನಗಳೇ ತೀರ್ಮಾನ ಮಾಡ್ಲಿ, ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ಕೆಲಸ ಮಾಡ್ತಾ ಇಲ್ಲ, ಬರೀ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ.
ಏನು ಬಿಜೆಪಿಯವರು ಆರೋಪ ಮಾಡಿದ್ರು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ, ಅದಕ್ಕೆ ಸಮರ್ಪಕವಾಗಿ ನಮ್ಮ ಅಧ್ಯಕ್ಷರು ಹಾಗೂ ಇದು ಸಮಂಜಸವಾಗಿ ಉತ್ತರ ಕೊಟ್ಟಿದ್ದಾರೆ. ಅದೇ ರೀತಿ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು ಈಗಾಗಲೇ ಎಲ್ಲ ಫಲಾನುಭವಿಗಳಿಗೂ ದುಡ್ಡು ಹೋಗ್ತಾ ಇದೆ. ಇದನ್ನ ಯಾರು ವ್ಯಂಗ್ಯ ಮಾಡ್ತಾ ಇದ್ರು ಅವ್ರ ಮನೆಗಳಿಗೂ ಈಗ ಪ್ರತಿ ತಿಂಗಳು ದುಡ್ಡು ಹೋಗ್ತಾ ಇದೆ. ಈಗಾಗಲೇ ಎರಡು ವರ್ಷ ಆಯಿತು. ಎರಡು ವರ್ಷದಲ್ಲಿ ಇಪ್ಪತ್ತೊಂದು ತಿಂಗಳು ಪ್ರತಿ ಮನೆಗೆ ಎರಡೆರಡು ಸಾವಿರ ಹೋಗ್ತಾ ಇದೆ. ಅದೇ ರೀತಿ ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ, ಈ ಎಲ್ಲ ಫಲಾನುಭವಿಗಳು ಫಲಾನುಭವಿಗಳು ಇದನ್ನು ಪಡೆದುಕೊಂಡು ಇವರು ವ್ಯಂಗ್ಯ ಮಾಡ್ತಿದ್ದಾರೆ. ವ್ಯಂಗ್ಯ ಮಾಡೋದ್ರಿಂದ ಈ ಫಲಾನುಭವಿಗಳಿಗೆ ಅವಮಾನ ಮಾಡ್ದಂಗೆ ಆಗ್ತಿದೆ. ಇಷ್ಟೆಲ್ಲ ಸರ್ಕಾರ ಕೊಟ್ಟರು ಸಹ ಇನ್ನೂ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತೇಳಿ ಹೇಳ್ತಾರೆ. ಇದು ಸಹ ಅಭಿವೃದ್ಧಿ ಕೆಲಸನೇ ಇದೆ. ಯಾಕಂದ್ರೆ ನೇರವಾಗಿ ಒಂದು ಸರ್ಕಾರದಿಂದ ನೇರವಾಗಿ ಒಂದು ಮನೆಗೆ ಎರಡು ಸಾವಿರ ರೂಪಾಯಿ ಹೋಗ್ತಾ ಇದೆ, ಯಾರೇ ಮಧ್ಯವರ್ತಿ ಇಲ್ಲದೆ ಯಾವುದೇ ಇದಿಲ್ಲದೇನೆ ಹೋಗ್ತಾ ಇದೆ. ಹಾಗೆ ವಿದ್ಯುತ್ ಬಿಲ್ ಸಹ ಇದೇ ರೀತಿ ಹೋಗ್ತದೆ. ಎಂಟು ಸಾವಿರ ಮೀಟರ್ಗಳಿಗೆ ಉಚಿತವಾಗಿ ಹೋಗ್ತಾ ಇದೆ. ಅದರಲ್ಲಿ ಒಟ್ಟು ಹದಿನಾಲ್ಕು ಸಾವಿರ ಚಿಲ್ಲರೆ ಮೀಟರ್ಗಳಲ್ಲಿ ಎಂಟು ಸಾವಿರಕ್ಕೆ ಈಗಾಗಲೇ ಹೋಗ್ತಾ ಇದೆ. ಉಳ್ಕೆದು ಲೈನ್ಗಳು ಎಸ್ಟೇಟು ಇರೋದ್ರಿಂದ ಅವಕ್ಕಿಲ್ಲ, ಕಮರ್ಷಿಯಲ್ ಇದೆ. ಗೃಹಲಕ್ಷ್ಮಿ ಒಟ್ಟು ಒಂಬತ್ತು ಸಾವಿರ ಜನಗಳಿಗೆ ಈಗಾಗಲೇ ಎರಡು ಸಾವಿರದಂಗೆ ಹೋಗ್ತಾ ಇದೆ. ಅದರಲ್ಲಿ ಐನೂರು ಜನಿಂದು ಎನ್ ಪಿ ಎಸ್ ಆಗಿಲ್ಲ ಮತ್ತು ಜಿ ಎಸ್ ಟಿ ಇದರಿಂದ ಹೋಗ್ತಾ ಇಲ್ಲ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಕೆಲವೊಂದು ಮಹಿಳೆಯರಿಗೆಲ್ಲ ಎರಡು ಸಾವಿರ ರೂಪಾಯಿ ಬರ್ತಾ ಇಲ್ಲ ಅಂತ ಆರೋಪ.
ಇಲ್ಲ, ಮಹಿಳೆಯರಿಗೆ ಎರಡು ಸಾವಿರ ಬರ್ತಾ ಇಲ್ಲ ಅಂದರೆ ಕೆಲವ್ರದ್ದು ಏನಾಗಿದೆ, ಆಧಾರ್ ಸೀಡಿಂಗ್ ಆಗಿಲ್ಲ. ಅದನ್ನು ನನ್ನ ಆಫೀಸಿಗೆ ಬರ್ತಾ ಇದ್ದಾರೆ, ನಾನೇ ಅವರನ್ನ ಖುದ್ದಾಗಿ ಪೋಸ್ಟ್ ಆಫೀಸಿಗೆ ಬ್ಯಾಂಕಿಗೆ ಕರ್ಕೊಂಡು ಹೋಗಿ ಸರಿ ಮಾಡಿಸ್ತಾ ಇದ್ದೀನಿ. ಈಗ ಮೊನ್ನೆ ನಾಲ್ಕನೇ ತಾರೀಕು ಸಹಿತ ಎರಡು ಸಾವಿರ ರೂಪಾಯಿ ಹಾಕಿದ್ದಾರೆ.
ಈಗ ರೇಷನ್ ಕಾರ್ಡು ಅಷ್ಟೇ, ಈಗ ಕೆಲವರಿಗೆ ಪಾಪದವರಿಗೆ ಇರ್ತಾರಲ್ಲ, ಅವ್ರ ತೋಟ ಕಾಡು ಏನಿರಲ್ಲ, ಅಂಥವ್ರದ್ದು ಕಾರ್ಡ್ ಕ್ಯಾನ್ಸಲ್ ಆಗ್ತಿದೆ ಅಂತ ಹೇಳಿ.
ರೇಷನ್ ಕಾರ್ಡ್ ಬಗ್ಗೆ ಏನಾಗಿದೆ ಅಂದ್ರೆ, ಇದು ಕೇಂದ್ರ ಸರ್ಕಾರದಿಂದ ಡಾಟಾ ಅಂತ ತಗೊಂಡು ಅದನ್ನ ರಾಜ್ಯ ಸರ್ಕಾರ ಕಳಿಸಿದ್ದಾರೆ. ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರದ ಅದು ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಈಗ ಏನಾಗಿದೆ ಅಂದ್ರೆ, ಅವರು ಜಿ ಎಸ್ ಟಿ ಕಟ್ಟಿಲ್ಲ ಮತ್ತು ಒಂದು ಒಂದು ವರ್ಷ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟರೆ ಅದನ್ನ ವೆರಿಫಿಕೇಶನ್ ಮಾಡಿ ಮತ್ತೆ ಸರಿ ಮಾಡ್ತಾರೆ ಅವರು.
ಬ್ಯಾಂಕ್ನಲ್ಲಿಗೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.